ನಮ್ಮ Ballari ಜಿಲ್ಲೆ 103 ಕಾರು ಏನು ಕೇಸಸ್ ಆಗಿದೆ. ಇದರಲ್ಲಿ 44 ಕಾರು ನಾವು ಈಗಾಗಲೇ ರಿಕವರಿ ಮಾಡಿದ್ದೀವಿ. ಯಾರು ಇದು ಕಳ್ಳತನದಂತ ಗೊತ್ತಿದ್ರೂ ಸಹ ಅವರಲ್ಲಿ ಬಳಿಯಲ್ಲಿ ಇಟ್ಕೊಂಡಿದ್ರೆ ಅವರು ಸಹ ಅಪರಾಧಿ ಆಗ್ತಾರೆ. ಈ ಥರ ಒಂದು ವಿಚಾರ ಯಾರು ಮಾಡಬಾರ್ದು. ಜಿಲ್ಲೆಯಲ್ಲಿ ಬ್ರೂಸ್ಪೇಟೆ, ಕೋಲ್ ಬಜಾರ್, APMC, ಗಾಂಧಿನಗರವನ್ನು ಒಳಗೊಂಡಂತೆ ಸುಮಾರು 103 ವಾಹನಗಳನ್ನ ಮೊಹಮ್ಮದ್ ಜಾಹಿದ್ ಪಾಷಾ ಅಲಿಯಾಸ್ ಸೋನು ಅವರು ಬಾಡಿಗೆ ಕೊಡ್ತೀನಿ, ತಿಂಗಳಿಗೆ ಒಂದು 50,000 ಬಾಡಿಗೆ ಕೊಡ್ತೀವಿ ಅಂತ ಜನಗಳ ಹತ್ರ ತೆಗೆದುಕೊಂಡು ಅವರಿಗೆ ಮೋಸ ಮಾಡಿ ಒಂದು ತಿಂಗಳು ಕೆಲವರಿಗೆ ಕೊಟ್ಟಿದ್ದಾರೆ, ಕೆಲವರಿಗೆ ಕೊಟ್ಟೇ ಇಲ್ಲ. ಹಾಗೆ ಮೋಸ ಮಾಡಿ ವೆಹಿಕಲ್ಲು ಕೊಡದೆ ದುಡ್ಡು ಕೊಡದೆ ಮೋಸ ಮಾಡಿರುವಂಥ ಒಂದು ಪ್ರಕರಣಗಳು ದಾಖಲಾಗಿತ್ತು. ಈ 103 ವೆಹಿಕಲ್ ಪೈಕಿಯಲ್ಲಿ 44 ವೆಹಿಕಲ್ಲು ಈಗಾಗಲೇ ನಾವು ವಶಕ್ಕೆ ತೆಗೆದುಕೊಂಡು ಅವರ ಓನರ್ಗೆ ರಿಲೀಸ್ ಮಾಡಿಸಿದ್ವಿ. ಅವರು ವಿತೌಟ್ ಇದರಲ್ಲಿ ಏನು ಡಾಕ್ಯುಮೆಂಟ್ಸ್ ಏನು ತಗೊಂಡಿಲ್ಲ. ಕೆಲವರು ಅವರು ಪರ್ಚೇಸ್ ಮಾಡಿದ್ದಾರೆ ಅಂತಲೇ ತಿಳಿಸಿದ್ದಾರೆ. ಬಟ್ ಯಾವುದೇ ರೀತಿ ಓನರ್ದು ಕನ್ಸೆಂಟ್ ಇಲ್ಲದೆ ಮತ್ತು ಡಾಕ್ಯುಮೆಂಟೇಷನ್ ಇಲ್ಲದೆ ತಗೊಳ್ಳೋದೂ ಸರಿ ಇಲ್ಲ. ಯಾಕೆಂದರೆ ಇದು ಅಡ್ಡಾದಿಡ್ಡಿಯಾಗಿ ಮಾರಿರ್ತಾರೆ, ಅದರಲ್ಲೇ ಗೊತ್ತಾಗುತ್ತೆ ಇದು ಏನೋ ಒಂದು ಅವ್ಯವಹಾರದಿಂದ ಮಾಡಿರುವಂಥ ತಗೊಂಡಿರುವಂಥ ವೆಹಿಕಲ್ ಅಂತ ಅವ್ರಿಗೆ ಅನ್ನಿಸ್ಬೇಕಾಗಿತ್ತು. ಆಯಿತು, ಗೊತ್ತಿಲ್ಲದೆ ಏನಾದರೂ ಮಾಡಿದ್ರು ಅದನ್ನು ಅವರು ಹಿಂತಿರುಗಿಸ್ಬೇಕಾಗುತ್ತೆ. ಯಾರು ಇದು ಕಳ್ಳತನದಂತ ಗೊತ್ತಿದ್ರು ಸಹ ಅವರಲ್ಲಿ ಬಳಿಯಲ್ಲಿ ಇಟ್ಕೊಂಡಿದ್ರೆ ಅವರು ಸಹ ಅಪರಾಧಿ ಆಗ್ತಾರೆ. ಈ ಥರ ಒಂದು ವಿಚಾರ ಯಾರು ಮಾಡಬಾರ್ದು. ಕೆಲವೊಂದು ಮಾಹಿತಿ ಮೇಲೆ, ಕೆಲವೊಂದು GPS ಮೇಲೆ ಆ ಥರ ವಿಚಾರಗಳು ಎಲ್ಲಿ ತಿಳಿದು ಬಂದಿದೆ ಅದ್ರ ಮುಖಾಂತರ ನಾವು ಮಾಡಿದ್ದೀವಿ ಇದುವರೆಗೂ ಪತ್ತೆ. ಇನ್ನು ಉಳಿದ ವೆಹಿಕಲ್ ಸಹ ನಾವು ಪತ್ತೆ ಮಾಡ್ತೀವಿ. ಈ ಮೂಲಕ ನೀವು ಯಾರಾದರೂ ತಗೊಂಡಿರೋರು ಇದರಲ್ಲಿ ಈ ಮೂಲಕ ಮಾಧ್ಯಮದ ಮೂಲಕ ವಿನಂತಿಸ್ಕೊಳ್ತೀನಿ, ದಯವಿಟ್ಟು ನೀವು ಆಲ್ರೆಡಿ ಏನಾದ್ರು ತಗೊಂಡಿದ್ದಲ್ಲಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಯಾಕೆಂದರೆ ನಿಮಗೆ ತಗೊಂಡಿರೋರು ಗೊತ್ತಿರುತ್ತೆ ಯಾರ ಮುಖಾಂತರ ತಗೊಂಡಿದ್ದೀರಿ ಅಂತ, ಅದು ಹಿಂತಿರುಗಿಸ್ಬೇಕು ಅಂತ ಈ ಮೂಲಕ ನಾನು ವಿನಂತಿಸ್ಕೊಳ್ತೀನಿ.
3 ಮಂತ್ಸ್ ಬ್ಯಾಕ್ ನಾನು ಗ್ಲಾಂಜಾ ವೆಹಿಕಲ್ ಪರ್ಚೇಸ್ ಮಾಡಿದ್ದೆ. ಅವನೇನು ಮಾಡ್ದ ಅಂತಂತಂದರೆ, ಲೀಸಿಗೆ ತಿಂಗಳಿಗೆ ಪರ್ ಮಂತ್ 50,000 ಕೊಡ್ತೀನಿ, 60,000 ಕೊಡ್ತೀನಿ ಅಂತಂದೇಳಿ, ಅದು ನಮಗೆ ಒಂದು ತಿಂಗಳಿಂದ ಲೀಸ್ದು ಪ್ಲ್ಯಾನ್ ಕೊಡ್ತೀನಿ, ನಿಮಗೆ ಅಗ್ರಿಮೆಂಟು ಕಾಪಿ ಕೊಡ್ತೀನಿ ಅಂತಂದೇಳಿ ಹೇಳ್ತಿದ್ದ. ಬಟ್ ಯಾವುದೇ ರೀತಿ ಕೊಟ್ಟಿಲ್ಲ.
ಹಂಗಾಗಿ ನಾವೇನು ಮಾಡಿದ್ರಿ, ಅದು ನಮ್ಗೆ ಯಾಕೋ ಅನುಮಾನ ಬಂತು ಎಲ್ಲರಿಗೆ ಕೊಟ್ಟಿರೋರಿಗೆ. ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಕಂಪ್ಲೇಂಟ್ ಕೊಟ್ರಿ. ಕೊಟ್ಟ ಮೇಲೆ ಅದು ವೆಹಿಕಲ್ಸ್ ಎಲ್ಲ ಸಿನ್ನೂರಲ್ಲಿದ್ದವು. ಅವನು ಆ ವೆಹಿಕಲ್ಸ್ ಎಲ್ಲ ಬೇರೆಯವರಿಗೆ ಮಾರಿಬಿಟ್ಟಿದ್ದ ಆಲ್ರೆಡಿ. ಆಮೇಲೆ ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ ಸಹಾಯದಿಂದ ವೆಹಿಕಲ್ಸ್ನೆಲ್ಲ ಹೋಗಿ ನನ್ನ ಕಾರ್ ಲೊಕೇಶನ್ ಎಲ್ಲೇ ಅಲ್ಲಿ ಹೋಗಿ ಆ ವೆಹಿಕಲ್ನ ತೊಗೊಂಡು ಬಂದು ಇವಾಗ ಇಲ್ಲಿ ಪೊಲೀಸರು ನಮಗೆ ಹ್ಯಾಂಡ್ ಓವರ್ ಮಾಡ್ತಾರೆ, Ballari police.
Ballari ಹಾಗೂ ವಿಜಯನಗರ ಜಿಲ್ಲೆಯ ಸಮಗ್ರ ಸುದ್ದಿಗಳನ್ನು ತಿಳಿಯಲು Big TV Karnataka YouTube ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.